ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲ ವೀಕ್ಷಕರಿಗೂ ಹಾಗೂ ರಾಯರ ಭಕ್ತರಲ್ಲಿಗೂ ವಿಶೇಷವಾಗಿ ಸ್ವಾಗತ ಕೋರುತ್ತಾ, Rayarabhaktha ಚಾನೆಲ್ನ ಶ್ರೀ ರಾಘವೇಂದ್ರ ಮಠ ದರ್ಶನ ಸಂಕಲ್ಪದ ನಲವತ್ತೈದನೇ ಮಠವಾಗಿ ನಾನು ಇಂದು ವಿಜಯನಗರದಲ್ಲಿರುವಂತಹ ಶ್ರೀ ರಾಘವೇಂದ್ರ ಸ್ವಾಮಿ ಮಠವನ್ನ ದರ್ಶನ ಮಾಡುತ್ತಾ ನಿಮ್ಮೆಲ್ಲರಿಗೂ ದರ್ಶನವನ್ನ ಕೊಟ್ಟು ಹಾಗೂ ಇಲ್ಲಿನ ವಿಶೇಷ, ಇಲ್ಲಿನ ಮಹಾತ್ಮೆ, ರಾಯರ ಒಂದು ಅನುಭವವನ್ನ ಭಕ್ತರ ಒಂದು ಬಾಯಲ್ಲಿ ಕೇಳಿಕೊಂಡು ರಾಘವೇಂದ್ರ ಭಕ್ತಿಯನ್ನ ಹೆಚ್ಚಿಸಲಿಕ್ಕೆ ಪ್ರಯತ್ನವನ್ನ ಮಾಡುತ್ತೇವೆ. ಬನ್ನಿ, ರಾಯರ ಮಠ ದರ್ಶನ ಸಂಕಲ್ಪದ ನಲವತ್ತೈದನೇ ಮಠವನ್ನ ನಾವಿಲ್ಲಿ ದರ್ಶನ ಮಾಡೋಣ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮದಾಯ ವೃಕ್ಷಾಯ ಮದಾಂ ಕಾಮಧೇನುವೇ ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ರಾಘವೇಂದ್ರ ಮಠ ದರ್ಶನ ಸಂಕಲ್ಪದ ನಲವತ್ತೈದನೇ ಮಠವಾಗಿ ನಾನು ಇಂದು ವಿಜಯನಗರದಲ್ಲಿರುವಂತಹ ಒಂದು ಗೋವಿಂದನಾಥ ನಗರಕ್ಕೆ ಸೇರಿದಂತಹ ಶ್ರೀ ರಾಯರ ಮಠಕ್ಕೆ ಬಂದು ಇಲ್ಲಿಯ ದರ್ಶನ, ಇಲ್ಲಿಯ ಒಂದು ಸ್ಥಳ ಮಹಿಮೆ, ಇಲ್ಲಿಯ ಒಂದು ಸೇವೆ, ಇಲ್ಲಿಯ ಒಂದು ಎಲ್ಲ ಕೈಂಕರ್ಯವನ್ನ ತಿಳಿಸಲು ಪ್ರಯತ್ನ ಮಾಡ್ತೇನೆ. ಹಾಗೂ ಇಲ್ಲಿನ ಟ್ರಸ್ಟಿಗಳು ಆ ಇಲ್ಲಿಯ ಸ್ಥಳ ಮಹಿಮೆ ಹೇಳಲಿಕ್ಕೆ ನಮ್ಮೊಂದಿಗಿದ್ದಾರೆ. ಸ್ವಾಮಿ ನಮಸ್ಕಾರ.
ನಮಸ್ಕಾರ.
ಈ ರಾಘವೇಂದ್ರ ಮಠ ದರ್ಶನ ಸಂಕಲ್ಪದ ನಲವತ್ತೈದನೇ ಮಠವನ್ನ ನಿಮ್ಮ ಮಠವಾಗಿ ತೋರಿಸ್ತೇನೆ.
ಹಾಂ
ಸೊ ರಾಘವೇಂದ್ರ ಒಂದು ಅನುಗ್ರಹದಲ್ಲಿ ಈ ಒಂದು ಮಾರ್ಗ ನಡೆಯುತ್ತಿದೆ. ಆ ಇಲ್ಲಿಯ ಒಂದು ಮಹಿಮೆಯನ್ನ, ಇಲ್ಲಿಯ ಸ್ಥಳ ಮಹಿಮೆ ಹೇಗೆ ಶುರು ಆಯ್ತು ಅದನ್ನ ಸಂಪೂರ್ಣವಾಗಿ ತಿಳಿಸ್ತೀರಾ?
ಹ್ಞೂ ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯಭ್ಯೋ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ನರಸಿಂಹೋಖಿಲ ಜ್ಞಾನ ಮತಧ್ವಾಂತರೇತು ವಿಜ್ಞಾನಾಶುಕಶಕ್ತಿ ಪಯೋನಿಧಿ ಅರ್ತಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥ ಗಜಕೇಸರಿ ವ್ಯಾಸತೀರ್ಥ ಗುರುರ್ಭೂಯಾತ್ ಅಸ್ಮದಿಷ್ಟಾರ್ಚತಿಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠ ಅಮರಜ್ಯೋತಿ ರಾಘವೇಂದ್ರ ಸ್ವಾಮಿ ಮಠ ಅಂತ ಹೇಳಿ ಬಹಳ ಪ್ರಸಿದ್ಧಿ. ಸಾವಿರದ ಒಂಬೈನೂರ ತೊಂಬತ್ತೊಂದನೇ ಇಸ್ವಿಯಲ್ಲಿ ಅವರು ಶ್ರೀ ಸುಶಮೀಂದ್ರ ಶ್ರೀಪಾದಂಗಳವರು ಇದನ್ನು ಪ್ರತಿಷ್ಠಾಪನೆ ಮಾಡಿದರು. ಅವಾಗಿನಿಂದ ಇವಾಗಿನವರೆಗೆ ಸುಮಾರು ಮೂವತ್ತ ಮೂರು ವರ್ಷಗಳ ಕಾಲ ನಿರಂತರವಾಗಿ ಇಲ್ಲಿ ರಾಘವೇಂದ್ರ ಸ್ವಾಮಿಗಳ ಕೈಂಕರ್ಯವನ್ನು ನಡೀತಾ ಇದೆ. ಬೆಳಗ್ಗೆ ಎದ್ದು ಅಷ್ಟೋತ್ತರ ಪಾರಾಯಣ, ಪಂಚಾಮೃತ ಮತ್ತು ಸೇವೆಗಳೆಲ್ಲ, ನೈವೇದ್ಯ, ಮಹಾಭಿಷೇಕ, ಮಹಾಮಂಗಳಾರತಿ, ಕನಕಾಭಿಷೇಕ ಮತ್ತು ಬೇರೆ ಬೇರೆ ಹೋಮಾದಿಗಳು ಪ್ರತಿಯೊಂದು ಇಲ್ಲಿ ನಡೆಯುತ್ತದೆ. ಪ್ರತಿ ಗುರುವಾರ ಸುಮಾರು ಐದು ಸಾವಿರ ಜನ ಬರ್ತಾರೆ ಇಲ್ಲಿ. ಪ್ರತಿ ಗುರುವಾರ ಪ್ರತಿ ಗುರುವಾರ ಐದು ಸಾವಿರ ಜನ ಬರ್ತಾರೆ. ಬೆಳಗ್ಗೆ ಸುಮಾರು ಒಂದು ಸಾವಿರ ಜನಕ್ಕೆ ಆ ಒಂದು ತೀರ್ಥ ಪ್ರಸಾದವನ್ನು ಕೊಡುವ ಒಂದು ವ್ಯವಸ್ಥೆ ಇದೆ. ಸಾಯಂಕಾಲ ಮತ್ತೆ ಒಂದು ನಾಲ್ಕು ಸಾವಿರ ಜನಕ್ಕೆ ಮತ್ತೆ ಪ್ರಸಾದವನ್ನು ಕೊಡುವ ಒಂದು ಭಾಗ್ಯ. ಇದು ಬಹಳ ಜನ ತುಂಬ ಭಕ್ತಿಯಿಂದ ಇಲ್ಲಿ ಬಂದು ಇಲ್ಲಿ ಸೇವೆಯನ್ನು ಮಾಡಿ ಎಲ್ಲ ಫಲ ತಗೊಂಡಿದ್ದಾರೆ ಎಲ್ಲರೂ. ವಿಶೇಷವಾಗಿ ನಮ್ಮ ರಾಘವೇಂದ್ರ ಸ್ವಾಮಿಗಳ ವಿಶೇಷ ಅನುಗ್ರಹ ಎಲ್ಲ ನಮ್ಮ ವಿಜಯನಗರದ ಮತ್ತು ಸುತ್ತಮುತ್ತಲ ಭಕ್ತಾದಿಗಳಿಗೆಲ್ಲರೂ ಬಹಳ ಅನುಗ್ರಹ ಮಾಡ್ತಾ ಇದ್ದಾರೆ. ಅವರಿಗೆ ಅವ್ರನ್ನ ಎಷ್ಟು ನಾವು ನೆನೆಸಿದ್ರೂ ಸಾಕಾಗೋದಿಲ್ಲ. ನೀವೇ ನೋಡ್ತಾ ಇದ್ದೀರ ಈಗ ಅಷ್ಟು ಜನ ಇದೆ. ಆ ಆರಾಧನೆ ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ರಾಘವೇಂದ್ರ ಸ್ವಾಮಿಗಳ ಆರಾಧನೆಗೆ ಬರ್ತಾರೆ. ಅದಲ್ಲದೆ ಬೇರೆ ಬೇರೆ ಆರಾಧನೆ ಜಯತೆ ನಡೆಯುತ್ತದೆ. ಜಯತೀರ್ಥರ ಆರಾಧನೆ ಆಗಲಿ, ಸುಧೀಂದ್ರ ತೀರ್ಥರ ಆರಾಧನೆ, ವಾದಿರಾಜರ ಆರಾಧನೆ, ವ್ಯಾಸರಾಜರ ಆರಾಧನೆ, ಹೀಗೆ ನಿರಂತರವಾಗಿ ಪ್ರತಿಯೊಂದು ಕಾರ್ಯಕ್ರಮಗಳು ಇಲ್ಲಿ ನಡೆಯುತ್ತದೆ. ಭಕ್ತಾದಿಗಳಿಗೆಲ್ಲ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಮಾಡಿ ವಿಶೇಷವಾಗಿ ಅವರು ಅನುಗ್ರಹಿಸ್ತಾ ಇದ್ದಾರೆ ಅಂತ ನಾನು ಹೇಳಲು ಇಚ್ಛಿಸ್ತಾ ಇದ್ದೀನಿ. ಇದನ್ನ ತೊಂಬತ್ತೊಂದನೇ ಇಸ್ವಿಯಲ್ಲಿ ನಾನು ಅವಾಗ ಅವಾಗಿನ ಸಂಸ್ಥಾಪಕರಾದ ಶ್ರೀ ಗುಂಡೂರಾವ್ ಅಂತ, ಶ್ರೀ ನರಸಿಂಹಮೂರ್ತಿಗಳಂತ, ಶೇಷಗಿರಿರಾವ್ ಅಂತ, ಅವರು ವೇದವ್ಯಾಸಾಚಾರ್ಯರು, ಕ್ಯಾಪ್ಟನ್ ರಾಜಾರಾವ್ ಅವರು, ಬಿ ಕೆ ರಾಮಚಂದ್ರ ಅವರು, ಅವರು ಅವರೆಲ್ಲರೂ ಸುಧಾ ಇಲ್ಲಿ ಬಹಳ ವಿಶೇಷವಾಗಿ ಆಸಕ್ತಿ ವಹಿಸಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿಸಿದರು. ಇದರ ಇದು ಈ ಸಮ ನಿವೇಶನದ ಬೆಲೆ ಯಾವಾಗ ನಾವು ಮೂವತ್ತು ಸಾವಿರ ರೂಪಾಯಿ ಏನಾಯ್ತು ಅವಾಗ. ಅವಾಗ ಒಂದು ಹತ್ತತ್ತು ರೂಪಾಯಿ ಕೊಡೋದಕ್ಕೂ ಬಹಳ ಕಷ್ಟ ಆಗೋದು. ನಾವು ಮನೆ ಮನೆಗೆ ಹೋಗಿ ಹತ್ತತ್ತು ರೂಪಾಯಿ ಸುಧಾ ನಾವು ಕೇಳೋದಕ್ಕೆ ಇಸ್ಕೊಂಡ್ಬರ್ತಾ ಇದ್ವಿ ಹೋಗಿ ಈ ಈ ಜಾಗವನ್ನು. ಈಗ ಬಹಳ ವಿಶೇಷವಾಗಿ ದೊಡ್ಡ ಜಾಗ ಆಗಿದೆ. ರಾಘವೇಂದ್ರ ಸ್ವಾಮಿಗಳ ಅನುಗ್ರಹದಿಂದ ಪ್ರತಿಯೊಂದು ಪ್ರತಿ ದಿವಸ ತೀರ್ಥ ಪ್ರಸಾದ ಬಂದವರಿಗೆ ಯಾರಿಗೂ ಎಲ್ಲರಿಗೂ ತೀರ್ಥ ಪ್ರಸಾದ, ಮಧ್ಯಾಹ್ನ ಬಂದು ಯಾರು ಊಟಕ್ಕೆ ಬರ್ತಾರೆ ಅವ್ರಿಗೆಲ್ರಿಗೂ ಊಟ ಮಾಡಿ ಕಳ್ಸೋದು ಎಲ್ಲರಿಗೂ, ಯಾರೇ ಆಗಲಿ ನಾಲ್ಕು ವರ್ಣದವರಿಗೆ ಎಲ್ಲರಿಗೂ ಸುಧಾ ಅವ್ರಿಗೆ ಅನುಗ್ರಹ ಮಾಡಿ ರಾಘವೇಂದ್ರ ಸ್ವಾಮಿಗಳು ಇಷ್ಟವಾಗಿ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳಲು ಇಷ್ಟಪಡ್ತೀನಿ. ನೀವು ಇಂಥ ವಿಶೇಷವಾಗಿ ಇಂಥ ಕಾರ್ಯಕ್ರಮ ಮಾಡ್ತಾ ಇರೋದ್ರಿಂದ ನಿಮಗೆಲ್ಲ ಹ್ಮ್ ಹಾ
ಪ್ರತಿ ವಾರ ನಾವು ಒಂದೊಂದು ಮಠನ ತೋರಿಸಿ ಅಲ್ಲಿನ ಒಂದು ರಾಘವೇಂದ್ರ ಸ್ವಾಮಿ ಭಕ್ತಿಯ ಹೆಚ್ಚಳಿಕೆ.
ಹಾ ಈಗಿನ ಈಗಿನ ನಮ್ಮ ಧರ್ಮದರ್ಶಿಗಳಾದ ನಾವು ವಿ ಕೆ ಗುರುಪ್ರಸಾದ್ ಅಂತ ಅವರು ಅಧ್ಯಕ್ಷರಾಗಿದ್ದಾರೆ. ಕೆ ಟಿ ನಾಗರಾಜರಾವ್ ಅಂತ ಅವರು ಸೆಕ್ರೆಟರಿ ಆಗಿದ್ದಾರೆ. ಆಮೇಲೆ ಗುರು ಲಕ್ಷ್ಮೀ ನರಸಿಂಹ ಪ್ರಸಾದ್ ಅಂತ, ಆಮೇಲೆ ರವೀಂದ್ರ ಸಾತ್ವಿಕ್ ಅಂತ, ಫಣಿರಾಜ್ ಅಂತ ಅವರಿದ್ದಾರೆ. ಆಮೇಲೆ ರಾಘವೇಂದ್ರ ಅವರು ಅಂತಿದ್ದಾರೆ. ಆಮೇಲೆ ಉಮಾ ಸುಬ್ಬನರಸಿಂಹ, ಆಮೇಲೆ ಅವರು ನಾಗೇಂದ್ರ ಸಿಂಹ. ಈಗ ಈಗಿನ ಧರ್ಮದರ್ಶಿಗಳು ಬಹಳ ವಿಶೇಷವಾಗಿ ಆಸಕ್ತಿ ವಹಿಸಿ ರಾಯರ ಸೇವೆಯನ್ನು ಮಾಡಿ ಅನುಗ್ರಹ ಮಾಡಿ ಅವರ ವಂಶ ಎಲ್ಲ ಕುಟುಂಬದವರಿಗೆಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡ್ತಾ ಇದ್ದಾರೆ ಅಂತ ನಾನು ಹೇಳಲು ಇಲ್ಲಿ ಇಚ್ಛಿಸ್ತೀನಿ.
ಇಲ್ಲಿಯ ಮಠದ ಒಂದು ವಿಶೇಷ ಅಂದ್ರೆ ಒಂದೊಂದು ಮಠದಲ್ಲಿ ಒಂದು ವಿಶೇಷ ಇರುತ್ತೆ.
ಹಾ, ಇಲ್ಲಿ ವಿಶೇಷ ಏನಂತಂದ್ರೆ ಅವ್ರನ್ನೇ ಕೇಳಬೇಕು, ಫಲ ತಗೊಂಡಿರೋ ತಿಳ್ಕೋಬೇಕು.
ಹಾ, ಹೌದು.
ಯಾಕೆಂದ್ರೆ ಯಾರಿಗೆ ಸಂತಾನ ಆಗದೆ ಇದ್ದವ್ರಿಗೆ, ಯಾರಿಗೆ ಕಾಯಿ ಏನಾರ ಆರೋಗ್ಯ ಸ್ಥಿತಿ ಆಗಲಿ, ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿಲ್ಲ ಅಂತಂದವ್ರಿಗೆ ಎಲ್ಲರಿಗೂ ವಿಶೇಷ ಅನುಗ್ರಹ ಮಾಡಿದ್ದಾರೆ ಅವ್ರಿಗೆಲ್ಲ.
ಹ್ಮ್ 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 ಹ್ಮ್
ಅವರ ಫಲ ಅವ್ರ ಫಲಗಳು ಹೇಳೋದಿಲ್ಲ ಅವರೆಲ್ಲ.
ಹೌದು.
ಯಾಕೆಂದ್ರೆ ಅವರು ಸೇವೆ ಮಾಡ್ತಾರಲ್ಲ, ಫಲಗಳು ಹೇಳೋದಿಲ್ಲ.
ಹಾ, ಹೌದು.
ಯಾಕೆಂತಂದ್ರೆ ಅದು ಅವರು ಅವರೇ ಭಕ್ತಿಯಿಂದ ಎಲ್ಲ ಮಾಡ್ತಾರೆ ಪ್ರತಿಯೊಂದು.
ಹ್ಮ್
ಆಮೇಲೆ ನಾವ್ ಏನಾರು ಅಲ್ಲಿ ಏನೇ ಮಾಡ್ಬೇಕು ಅಂತ ನಾವೇನಾರು ಸಂಕಲ್ಪ ಮಾಡ್ತೀವಿ, ಅದೆಲ್ಲ ನಡೆಯುತ್ತೆ. ಎಲ್ಲ ನಡೆಯುತ್ತೆ. ನಾವೇನೋ ಸಂಕಲ್ಪ ಮಾಡ್ಬೇಕು ಅಂತ ಇಟ್ಕೊಂಡ್ವಿ, ಪ್ರತಿಯೊಂದು ಸುಧಾ ಇಲ್ಲಿ ನಡೆಯುತ್ತೆ ಅಂತ ರಾಘವೇಂದ್ರ ಸ್ವಾಮಿಗಳ ಹರಿವಾಯುಗಳು, ಹಯಗ್ರೀವ ಲಕ್ಷ್ಮಿ ಹಯಗ್ರೀವ ದೇವರು ಇಡೀ ನಮ್ಮ ಬ್ಯಾಂಗ್ಳೂರಿನಲ್ಲಿ ಯಾವ ಮಠಗಳಲ್ಲಿ ಹಯಗ್ರೀವ ಲಕ್ಷ್ಮಿ ಹಯಗ್ರೀವ ಇಲ್ಲ. ಲಕ್ಷ್ಮಿ ಹಯಗ್ರೀವ ದೇವರು, ಮುಖ್ಯ ಪ್ರಾಣ ದೇವರು ಮತ್ತು ರಾಘವೇಂದ್ರ ಸ್ವಾಮಿಗಳು ಇಲ್ಲಿ ವಿಶೇಷ ಆಯ್ತು. ಆಮೇಲೆ ಇಲ್ಲಿ ಬೇಗ ಬೇಕಾದ ಭಕ್ತಾದಿಗಳು ಅವರವರ ಶಕ್ತಾನುಸಾರ ಅವರಿಗೆ ಸೇವೆಯನ್ನು ಮಾಡ್ತಾರೆ. ಅವರಿಗೆಲ್ಲ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳಲು ಇಷ್ಟಪಡ್ತೀನಿ.
ಸೊ ಆಚಾರ್ಯರು ಹೇಳಿದಂತೆ ಶ್ರೀ ಲಕ್ಷ್ಮೀ ಹಯಗ್ರೀವ ಸಮೇತ ಶ್ರೀ ರಾಘವೇಂದ್ರ ಸ್ವಾಮಿಗಳು ಇಲ್ಲಿ ನೆಲೆಸಿ ಸರ್ವರಿಗೂ ಒಂದು ಅವರ ಅಭಿ ಅಭಿಕ್ಷೆಗಳನ್ನ ಪೂರ್ಣಿಸುತ್ತಾ ಬಂದಿದ್ದಾರೆ. ಇಂತಹ ಒಂದು ಮಹಿಮೆಯ ಒಂದು ರಾಘವೇಂದ್ರ ಮಠಕ್ಕೆ ತಾವು ಕೂಡ ಒಂದು ಭೇಟಿಯನ್ನ ಕೊಟ್ಟು ಒಂದು ಸಂಕಲ್ಪ ಮಾಡಿಕೊಂಡು ಭಕ್ತಿಯಿಂದ ನಮಿಸಿದರೆ ಸಾಕು, ರಾಯರು ನಿಮ್ಮಡೆಗೆ ಓಡಿ ಬರ್ತಾರೆ ಅಂತ ತಿಳಿಸುತ್ತಾ ನಾನು ಇಲ್ಲಿಯ ದರ್ಶನವನ್ನ ತೋರಿಸಲು ಪ್ರಯತ್ನ ಮಾಡ್ತೇನೆ. ನಮಸ್ಕಾರ.
ಎಷ್ಟು ವರ್ಷದಿಂದ ಈ ಮಠಕ್ಕೆ ಬರ್ತಿದ್ದೀರಾ? ರಾಯರ ಬಗ್ಗಿನ ಅನುಭವ ಬಹಳಷ್ಟು ಜನ ಒಂದೊಂದು ರೀತಿ ಆಗಿರುತ್ತೆ. ನಿಮ್ಮ ಜೀವನದಲ್ಲಿ ಏನಾಗಿದೆ ಅನ್ನೋದ ಸ್ವಲ್ಪ.
ಹ್ಮ್ ನಿಶ್ಚಯ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದಿ ವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಗುರು ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಯಾರ ಮೇಲೆ ಇಲ್ಲ ಅಂತಂದು ಹೇಳೋದಕ್ಕೆ ಸಾಧ್ಯ ಇಲ್ಲ.
ಹೌದು.
ಸೂರ್ಯನ ಕಿರಣಗಳು ಹೆಂಗೆ ಎಲ್ಲ ಕಡೆನೂ ಬರ್ತಾವೋ, ಯಾವ ಮತ ಪಂಥ, ದೊಡ್ಡವರು ಸಣ್ಣವರು ವರ್ಣಭೇದಗಳು ಏನಿಲ್ಲದೆ ಹೆಂಗ ಸೂರ್ಯ ಕಿರಣಗಳನ್ನು ಕೊಡ್ತಾನೋ ಹಂಗ ನಮ್ಮ ದ್ವೈತ ಮತದ ಸೂರ್ಯರು ಅಂತಂದ್ರೆ ರಾಘವೇಂದ್ರ ಸ್ವಾಮಿಗಳು ಎಲ್ಲರಿಗೂ ಪರಮಾನುಗ್ರಹ ಮಾಡಿದಂಥವ್ರು.
ಹ್ಮ್. ವರ್ಣ ಭೇದ. ಹ್ಮ್. ಹೌದು.
ಅದನ್ನ ನಮ್ಮ ಪರಂಪರೆಯೊಳಗನೆ ಆ ನಾವು ಸುದೈವಿಗಳು, ಅವರನ್ನ ಗುರುಗಳು ಅಂತಂದು ನೆನೆಸುವಂಥ ಪರಂಪರೆಯೊಳಗ್ ಬಂದೀವಿ.
ಹ್ಮ್.
ಈಗ ನಾ ತವ್ರ ಮನೆಯಲ್ಲೇ ಆಗಿರ್ಬೋದು, ಈ ಮನೆಯಲ್ಲೇ ಆಗಿರ್ಬೋದು, ಅನಂತ ಕೃತಜ್ಞತೆಗಳು.
ಹ್ಮ್.
ಗುರುಗಳು ನಮ್ಗ ಅಂತಹ ಒಂದು ಜನ್ಮವನ್ನು ಕೊಟ್ಟಾರ, ಅವ್ರನ್ನ ನೆನೆಸುವಂತಹ ಮತಿಯನ್ನ ಕೊಟ್ಟಾರ, ನಮ್ಮ ಸೇವೆಯ ಭಾಗ್ಯವನ್ನು ಕೊಟ್ಟಾರ ಅಂತಂದು.
ಹೌದು.
ಆ ವಿಶೇಷ ಹೇಳ್ಬೇಕಂದ್ರೆ ಗುರುಗಳ ಕರುಣೆ ಆ ಸಾಮಾನ್ಯ ಅಲ್ಲ ಅದು.
ಹೌದು.
ಎಲ್ಲೇ ಯಾವಾಗ ಕಷ್ಟ ಬಂದಾಗನು ಪ್ರತಿಯೊಬ್ಬರಿಗೂ ಅಲ್ಲಿ ಹೋಗ್ಬೇಕು, ಅದು ಒಂದು ನೆಲೆ, ಅದೊಂದು ಆಶ್ರಯ.
ಹ್ಮ್. ಹಾ. ಹೌದು.
ಅವರ ಪದತಲದಲ್ಲಿ ನಮಗ ನಿದಾನ ಅದ, ನಮಗ ಉಪಾಯ ಅದ ಅಂತ ಎಲ್ಲರಿಗೂ ಅನಿಸ್ತದೆ.
ಹಾ. ಹೌದು. ಸರಿ.
ನನ್ನದು ಹೇಳ್ಬೇಕು, ನಮ್ದು ಹೇಳ್ಬೇಕು ಅಂತಂದ್ರೆ ನಮ್ಮ ಮಗಳು ಕೂಡ ಗುರುಗಳ ಅನುಗ್ರಹದಿಂದನೇ ಇದು.
ಹ್ಮ್. ಆ,
ಆ ಗುರುಗಳು ಸ್ವಪ್ನದೊಳಗ್ ಬಂದು ಸೇವಾ ಮಾಡು, ಇದೊಂದು ಸೂಚನೆ ಆಯ್ತು.
ಹಾ.
ಹಿಂಗೆ ಹಂಗೆ ಅಂತಲ್ಲ, ಸೇವಾ ಮಾಡುವ ಅಂತ.
ಹ್ಮ್.
ನಾವು ಆ ಯಥಾಶಕ್ತಿ ನಾವು ಕೊನೆಗೂ ನಾವು ಮನುಷ್ಯ ಮಾತ್ರ ಎಷ್ಟಾಯ್ತು ಅಷ್ಟೇ ಮಾಡ್ತೀವಿ. ಆದ್ರೆ ಗುರುಗಳು ಮಾತ್ರ ಪರಮ ಕರುಣಾಳುಗಳು, ಆ ಮಗಳನ್ನ ಅನುಗ್ರಹ ಮಾಡ್ಯಾರ.
ಹೌದು.
ಇವತ್ತಿಗೂ ನಮ್ಮನ್ನ ಇಬ್ಬರನ್ನು ಆರಾಮಿಟ್ಟಾರ, ಆ ಎಲ್ಲ ಸುಖ ಸೌಭಾಗ್ಯವನ್ನು ಕೊಟ್ಟಾರ.
ಕಾಯ್ತಾ ಹ್ಮ್.
ಪ್ರತಿಯೊಂದು ಧರ್ಮ ಮಾಡುವಂತಹ ಮನಸ್ಸಿನ ಸಮೇತ ಅವರು ಕೊಡುವ ಭಾಗ್ಯ ಎಲ್ಲ ಅದು ಜನ್ಮ ಜನ್ಮಾಂತರದೊಳಗೆ ಹಿಂಗ ಇರ್ಲಿ ಅಂತಂದು ಕೇಳ್ಕೊತೀವಿ.
ಹ್ಮ್. ಹೌದು.
ಇನ್ನು ಈ ಮಠಕ್ಕೆ ನಾವು ವಿಶೇಷವಾಗಿ ಇವತ್ತು ಹೋಮ ಮಾಡಿಸೋದದ ಅಂತ ಹೇಳಿ ಕೇಳಿಪಟ್ಟು ಬಂದೀವಿ. ಬಹಳ ದೂರದಿಂದ ಬಂದೀವಿ ನಾವು.
ಹ್ಮ್.
ಮಾಡ್ತಾರ, ಚಂದಾಗಿ ಮಾಡ್ತಾರ ಅನ್ನೋದನ್ನ ತಿಳಿದೇ ಬಂದೀವಿ.
ಹೌದು.
ಸಾಕಷ್ಟು ಸತಿ ಬಂದ್ ಹೋಗ್ತಾ ಇರ್ತಿದ್ವಿ.
ಹಾ.
ಆ ಇಲ್ಲೆಲ್ಲ ಆರಾಧನೆಯೊಳಗ ಡಾನ್ಸಿನ ಪ್ರೋಗ್ರಾಮ್ ಎಲ್ಲ ಮಾಡ್ತಾರ. ನನ್ ಮಗಳು ಇಲ್ಲಿ ಗುರುಗಳ ಸನ್ನಿಧಾನದೊಳಗ ಡಾನ್ಸಿನ ಪ್ರೋಗ್ರಾಮ್ ಕೊಟ್ಟಾಳ.
ಹಾ ಹಾ. ಹ್ಮ್.
ಆ ಅದು ಅನುಗ್ರಹ ಆಗಿದೆ ಗುರುಗಳಿಂದ.
ಹೌದು.
ಹಿಂಗೆ ಸಾಕಷ್ಟು ಅನುಗ್ರಹ ಮಾಡ್ತಿರ್ಲಿ. ಅನೇಕ ಭಕ್ತರು ನಿಮ್ದು ಒಂದು ಪ್ರಯತ್ನವನ್ನ ನಾನು ಇಲ್ಲಿ ಬಹಳ ಸಂತೋಷದಿಂದ ಪ್ರೋತ್ಸಾಹಿಸ್ತೀನಿ ಅಂತ ಅನ್ನೋಂಗಿಲ್ಲ. ಗುರುಗಳ ಆ ಮತಿಯನ್ನು ನಿಮಗ್ ಕೊಟ್ಟಾರ, ಅವರು ನಡ್ಸ್ಕೊಂಡಿದ್ದಾರೆ.
ಅವರೇ ನಡ್ಸ್ಕೊಂಡು ಹೋಗ್ತಾ ಇರೋದು, ಬುದ್ಧಿ ಕೊಟ್ಟಿರೋದು ಅವ್ರು.
ಬಹಳಷ್ಟು ಭಕ್ತರಿಗೆ ಇದು ತಲುಪ್ಲಿ, ಗುರುಗಳ ಭಕ್ತಿ ಅಚಲ ಆಗ್ಲಿ. ಇವತ್ತಿನ ಕಾಲಕ್ಕೆ ನಾವ್ ಏನೂ ಪ್ರಯತ್ನ ಮಾಡಬಹುದು, ಗುರು ಇಲ್ಲದ ಹೊರತು ನಮಗ್ ಮತ್ಯಾವ ಗತಿನೂ ಇಲ್ಲ.
ಯಾರು ಇಲ್ಲ. ಹೌದು.
ಗುರು ಗುರುವಿನಿಂದ ಭಗವಂತನ ಅನುಗ್ರಹ ಆಗ್ತದೆ. ಇದು ಎಲ್ಲರಿಗೂ ಸಿಗೋ ಹಂಗಾಗ್ಲಿ.
ಹೌದು.
ಧನ್ಯವಾದಗಳು, ನಮಸ್ಕಾರ.
ಶ್ರೀ ಗುರುಭ್ಯೋ ನಮಃ.
ಈ ತರ ಅವ್ರು ಹೇಳೋದೇನಂದ್ರೆ, ಪ್ರತಿಯೊಬ್ಬರು ಗುರುವಿನ ಪಾದಕ್ಕೆ ಬೀಳ್ಬೇಕು, ಆಗ್ಲೇ ಅವರು ಮುಕ್ತಿಯನ್ನ ಪಡ್ಲಿಕ್ಕೆ ಸಾಧ್ಯ. ಗುರುಗಳಿಲ್ಲದೆ ಏನೂ ಇಲ್ಲ ಅನ್ನೋದನ್ನ ಎಷ್ಟೋ ಜನ ಕಂಡುಕೊಂಡಿದ್ದಾರೆ. ಆ ತಮ್ಮಲ್ಲಿ ಅಂತಹ ಒಂದು ಕಷ್ಟಗಳನ್ನು ಯಾರ ಹತ್ರ ಹೇಳಿಕೊಳ್ಳಿಕ್ಕೆ ಅಂದ್ರೆ, ಆ ಕೊನೆ ಕ್ಷಣದಲ್ಲಿ ನಾವು ಹೋಗೋದು ಗುರುರಾಯರನ್ನ. ಯಾಕಂದ್ರೆ ಸಂಬಂಧಿಕರ ಹತ್ರ ಹೋಗ್ತೀವಿ, ಅಲ್ಲಿ ನಮ್ಗೆ ಇದೊಂದು ಆಗ ಏನೋ ಬೇರೆ ಆಗುತ್ತೆ. ಫ್ರೆಂಡ್ಸ್ ಅಂತ ಹೇಳಕ್ ಹೋಗ್ತೀವಿ, ಅವರಿಂದ ಒಂದು ತಿರಸ್ಕಾರ ಆಗುತ್ತೆ. ಪ್ರತಿಯೊಬ್ಬರಿಂದ ನಮ್ಗೆ ಈ ಮನುಷ್ಯ ಜನ್ಮ ಅನ್ನೋದು, ನಾವು ಮನುಷ್ಯ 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 ಹತ್ರ ಹೇಳ್ಕೊಳಕ್ ಆಗಲ್ಲ ನಮ್ ಕಷ್ಟನ. ಕೆಲವು ಜನ ಹೇಳ್ಕೊಂತಾರೆ, ಅದನ್ನ ಪ್ರಯತ್ನ ಪಟ್ಟು ಅದರಿಂದ ಆಗುವಂತಹ ಒಂದು ಪರಿಣಾಮ ಏನಿದೆ ಅಂತ ತಿಳ್ಕೊಂಡು ಕೊನೆಗೆ ರಾಯರ ಹತ್ರ ಹೋಗ್ತಾರೆ. ರಾಯರು ಎಲ್ಲವನ್ನ ಸ್ವೀಕರಿಸಿ ನಮ್ಮೆಲ್ಲರನ್ನ ಹರಸಿ ಅವರು ನಿಸ್ಸಹಾಯಕ, ನಾವು ಎಷ್ಟೇ ಕಷ್ಟ ಕಟ್ಟಿದ್ರು ಮತ್ತೆ ಎಷ್ಟೇ ಪಾಪಗಳು ಮಾಡಿದ್ರು ಕೂಡ ನಮ್ಮ ಮಗುವಾಗಿ ಸ್ವೀಕರಿಸಿ ಅವರು ನಮ್ಮನ್ನ ಸರಿದಾರಿಯಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ ನಾನು ಈ ಮಾತಲ್ಲಿ ಹೇಳ್ತೇನೆ. ಶ್ರೀ ಗುರುಭ್ಯೋ ನಮಃ. ಶ್ರೀ ಹರಿ ಓಂ. ನಮಸ್ಕಾರ.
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 ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel.
ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.